ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back my YouTube channel. So ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಹಾಗೆ ನಿನ್ನೆ ವ್ಲಾಗನ್ನು ಯಾರು ನೋಡ್ಕೊಂಬಂದಿಲ್ಲ, ಪ್ಲೀಸ್ ವ್ಲಾಗನ್ನು ನೋಡ್ಕೊಂಬನ್ನಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸದಾಗಿ ಯಾರಾದರೂ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಕೂಡ ಮಾಡ್ಬೋದು. ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇದು ಸಂಡೇ ಮಾರ್ನಿಂಗು. ನಿನ್ನೆ ಸುನಿ ಬಂದರು, ಈಗ ಹೊರಗಡೆ ಹೋಗಿದ್ದಾರೆ ಅವರು. ಇಲ್ಲಿ ನೋಡ್ಬೋದು ನಾನು ಪಾತ್ರೆ ತೊಳಿತಾ ಇದ್ದೀನಿ. ನನ್ನ ಮಗಳು ಬೇಗ ಎದ್ಬಿಟ್ಟಿದ್ದಾಳೆ, ಸಾರಿ ಅಂದರೆ ನಾವೆಲ್ಲರೂ ಒಂದೇ ಸರಿ ಎದ್ದಿದ್ದೀವಿ. ಸೊ ಸ್ವಲ್ಪ ಲೇಟಾಗಿ ನನ್ನ ಮಗಳು ಎದ್ದೇಳೋದಕ್ಕಿಂತ ಮುಂಚೆ ಎದ್ದಿದ್ದರೆ ಕೆಲಸಗಳಾಗುತ್ತೆ. ಸೊ ಅವಳ ಜೊತೆ ಇವತ್ತು ಸಂಡೇ ಆಗಿರೋದ್ರಿಂದ ಸುನಿ ಕೂಡ ಇರ್ತಾರಲ್ವ, ಸ್ವಲ್ಪ ಲೇಟಾಗಿಯೇ ಎದ್ದಾದಮೇಲೆ ಕೆಲಸಗಳಂತೂ ಸಿಕ್ಕಾಪಟ್ಟೆ ಇರ್ತವೆ. ಸೊ ನೈಟು ಅವಳ ಜೊತೆ ಮಾತುಕತೆ ಹರಟೆ ಹೊಡೆದು ಮಲಗಿರ್ತೀವಿ, ಹಾಗೇನೇ ಏನೂ ಕೆಲಸ ಮಾಡಿರೋದಿಲ್ಲ. ಸೊ ಬೆಳಗ್ಗೆ ಎದ್ದು ಅವೆಲ್ಲ ಮಾಡ್ಕೋಬೇಕು. ಈಗ ನಾನು ಅವಳನ್ನ ಇಟ್ಕೊಂಡು ಪಾತ್ರೆ ಎಲ್ಲ ತೊಳೆದೆ. ಸೊ ಅವಳು ಕೂಡ ಇಲ್ಲ ನಾನು ಬರ್ತೀನಿ ಅಂತ, ಇಲ್ಲಾಂದರೆ ನನಗೆ ಕೆಲಸ ಮಾಡೋದಕ್ಕೆ ಬಿಡೋದಿಲ್ಲ ಅವಳು. ಹಾಗಾಗಿ ಅವಳನ್ನೇ ಕೂರಿಸ್ಕೊಂಡು ಪಾತ್ರೆ ಎಲ್ಲ ತೊಳೆದೆ. ಸೊ ಈ ಥರ ನೀವು ಕೂಡ ಮಾಡಿರ್ತೀರ ಅಂತ ಅಂದ್ಕೊಂಡಿರ್ತೀನಿ ಮಕ್ಕಳಿರುವಾಗ ಸ್ಪೆಷಲಿ. ಸೊ ಅದಾದಮೇಲೆ ಅವಳಿಗೆ ಎಣ್ಣೆ ಹಚ್ಚಿಬಿಟ್ಟು ನಾನು ಈ ಥರ ಜುಟ್ಟು ಹಾಕಿದ್ದೀನಿ. ನೀವು ನೋಡ್ಬೋದು, ತುಂಬ ದಿನ ಆಯಿತು ಎಣ್ಣೆ ಹಚ್ಚಿರಲಿಲ್ಲ. ಎಣ್ಣೆ ಯಾಕೆ ನಾನು ಹಚ್ಚೋದಿಲ್ಲ ಅಂದರೆ ಅವಳಿಗೆ ಹೇಳೋದಕ್ಕಾಗಲ್ಲ, ಕೆಲವು ಮಕ್ಕಳಿಗೆ ಎಣ್ಣೆ ಹಚ್ಚಿದಾಗ ಶೀತ ಆಗುವಂಥ ಚಾನ್ಸಸ್ ಇರುತ್ತೆ. ನನ್ನ ಮಗಳಿಗೆ ಹಾಗಾಗುತ್ತೆ. ಹಾಗಾಗಿ ನಾನು ಎಣ್ಣೆನ ಆದಷ್ಟು ಅವಾಯ್ಡ್ ಮಾಡ್ತೀನಿ. ವಾತಾವರಣ ನೋಡಿಬಿಟ್ಟು ನಾನು ಎಣ್ಣೆ ಹಚ್ತೀನಿ ಅಂತ ಹೇಳ್ಬೋದು. ತುಂಬ ತಂಪಾಗಿರುವಂಥ ಅಥವಾ ಗಾಳಿ ಬರ್ತಾ ಇರುತ್ತೆ ನೋಡಿ, ಆ ಥರ ಒಂದು ವಾತಾವರಣದಲ್ಲಿ ಎಣ್ಣೆ ಹಚ್ಚಿ, ಅದರಲ್ಲೂ ಹಾಗೆ ಬಿಟ್ಟು ಮಕ್ಕಳಂತೂ ಟೋಪಿ ಹಾಕ್ಕೊಳ್ಳೋದಿಲ್ಲ, ಕೆಲವೊಂದು ಮಕ್ಕಳು ಹಠ ಮಾಡ್ತಾರೆ. ಅಂಥ ಟೈಮಲ್ಲಿ ಎಣ್ಣೆ ಹಚ್ಚಿ ಹಾಗೆ ಮಲಗಿಸೋದು, ಫ್ಯಾನಿಗೆ ಡೈರೆಕ್ಟಾಗಿ ಅಥವಾ ಹಾಗೆ ಓಡಾಡಿಸೋದು ಮಕ್ಕಳನ್ನು ಹಾಗೆ ಬಿಟ್ಟು ಮಾಡಿದ್ರೆ ಧೂಳು ಬಂದು ಕುತ್ಕೊಳ್ಳುತ್ತೆ ತಲೆಯಲ್ಲಿ, ಮತ್ತು ತಂಪಾಗುತ್ತೆ ತಲೆ. ಸೊ ಶೀತ ಈ ಥರದ್ದೆಲ್ಲ ಆರಾಮಾಗಿ ಬಂದು ಸೇರ್ಕೊಂಬಿಡುತ್ತೆ ಮಕ್ಕಳಿಗೆ. ಹಾಗಾಗಿ ನಾನು ಎಣ್ಣೆನ ಅವಾಯ್ಡ್ ಮಾಡ್ತೀನಿ. ಇನ್ನೂ ಏನಪ್ಪ ಅಂದರೆ ತಲೆ ಸ್ನಾನ ಮಾಡೋದಕ್ಕಿಂತ ಮುಂಚೆ ಇವತ್ತು ತಲೆ ಸ್ನಾನ ಮಾಡ್ತೀನಿ ಅಂದರೆ ಎಣ್ಣೆ ಹಚ್ತೀನಿ, ಅಥವಾ ನಾಳೆ ಮಾಡ್ತೀನಿ ಅಂದರೆ ಇವತ್ತು ಹಚ್ತೀನಿ. ಹಾಗೆ ಎಣ್ಣೆ ಹಚ್ಚಿದಾಗ ಅವಳನ್ನಂತೂ ಹಾಗೆ ನಾನು ಬಿಡೋದಿಲ್ಲ. ಸೊ ಸ್ವಲ್ಪ ಬೆಚ್ಚಗಿನ ವಾತಾವರಣ ಇದ್ದರೆ ಓಕೆ ಅಂತ ಬಿಟ್ಟಿರ್ತೀನಿ, ಇಲ್ಲಾಂದರೆ ಟೋಪಿ ಹಾಕಿರ್ತೀನಿ. ಸೊ ಈಗ ಸುನಿ ಬಂದು ಟಿಫನ್ ತಂದುಕೊಟ್ರು, ಅವಳಿಗೆ ಟಿಫನ್ ತಿನ್ನಿಸ್ತಾ ಇದ್ದೀನಿ. ದೊಡ್ಡ ಟಾಸ್ಕ್ ಇದಂತೂ. ಬೆಳಗ್ಗೆ ಬೆಳಗ್ಗೆ ಅವಳಿಗೆ ಟಿಫನ್ ತಿನ್ನಿಸ್ಬೇಕು, ಕೆಲಸ ಎಲ್ಲ ಏನೂ ಆಗಿರೋದಿಲ್ಲ ಅಂಥದ್ರಲ್ಲಿ ಅಡುಗೆ ಮಾಡಬೇಕು, ಕೆಲಸ ಎಲ್ಲ ಇರುತ್ತೆ. ಸೊ ಅವಳನ್ನೂ ಮೇಂಟೈನ್ ಮಾಡ್ಕೋಬೇಕಲ್ವ, ಅದು ಕಷ್ಟನೇ ಹೇಳ್ಬೋದು.
बेटा ये आटा रमनी होती पाप होती आटा रमनी। बेटा ನಂಗೆ ಮಾಡಲಿ ನಂಗೆ ಮಾಡಿದ್ದೇನೆ.
ಎರಡು ಮತ್ತೆ ಬೇಡ.
ಸೊ ಇವತ್ತು ಸಂಡೇ, ಚಿಕನ್ ತೊಗೊಂಬರಲ್ಲ ಮಟನ್ ತೊಗೊಂಬರಲ್ಲ ಅಂತ ಅಂದ್ಕೊಂಡು ಸುನಿ ಫಿಶ್ ತೊಗೊಂಡು ಬಂದಿದ್ದರು. ಫಿಶ್ಶು ಜೊತೆಗೆ ಸ್ವಲ್ಪ ಚಿಕನ್ ಕೂಡ ನನ್ನ ಮಗಳಿಗೆ ಕಬಾಬ್ ಮಾಡಿಕೊಟ್ರೆ ಆಯಿತು ಅಂತ ತೊಗೊಂಡು ಬಂದಿದ್ದರು. ಹಾಗೆ ಸಿಗಡೆ ಮೀನು ಸಿಗುತ್ತಲ್ವ, ಸಿಗಡೆಯನ್ನು ಕೂಡ ತೊಗೊಂಡು ಬಂದಿದ್ದಾರೆ. ನಾನು ಯಾವತ್ತೂ ಅದನ್ನ ನೋಡೂ ಇಲ್ಲ ಆ ಥರದ್ದು, ಹಾಗೆ ಟ್ರೈ ಮಾಡಿಲ್ಲ ಮತ್ತು ತಿಂದೂ ಇಲ್ಲ. ಸೊ ಆ ಥರ ತೊಗೊಂಡು ಬಂದಿದ್ದರು. ಚೆನ್ನಾಗಿರುತ್ತೆ, ತುಂಬ ರೇಟ್ ಅಂತ ಹೇಳ್ತಾಯಿದ್ರು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂಥೇಳಿ ತೊಗೊಂಡು ಬಂದಿದ್ದರು. ಸೊ ನಾನೀಗ ಫಿಶ್ ಸಾಂಬಾರು ಮಾಡ್ತಾಯಿದ್ದೀನಿ. ಅವರು ಹೊರಗಡೆ ಸ್ವಲ್ಪ ಕೆಲಸ ಇದೆ ಅಂಥೇಳಿ ನಮಗೆ ಬೆಳಗ್ಗೆ ಟಿಫನ್ ಕೊಟ್ಬಿಟ್ಟು ಹೊರಗಡೆ ಕೆಲಸ ಮುಗಿಸ್ಕೊಂಡು ಬಂದರು. ಲೇಟಾಗಿತ್ತು ಆಲ್ಮೋಸ್ಟ್, ಅವರಿಗೆ ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು. ಸುಮಾರು ಒಂದು 3 ಗಂಟೆ ಆಗಿತ್ತು ಅವರು ಬರೋಷ್ಟೊತ್ತಿಗೆ. ಬೆಳಗಿಂದ ಏನೂ ತಿಂದಿರಲಿಲ್ಲ ಪಾಪ ಅವರು. ಹಾಗಾಗಿ ಫಿಶ್ ಸಾಂಬಾರಾದರೆ ಬೇಗ ಮಾಡಿಬಿಡ್ಬೋದು ಅಂತ ನಾನು ಬೇಗ ಬೇಗ ಮಾಡ್ಕೋತಾ ಇದ್ದೆ. ಅಮ್ಮ ರೊಟ್ಟಿ ಕೊಟ್ಟು ಕಳಿಸ್ತಿದ್ರು. ಜೊತೆಗೆ ಈ ಕಡೆ ಚಿಕನ್ ಕಬಾಬ್ ಏನು ಮಾಡೋದು ಬೇಡ ಅಂಥೇಳಿ ಡೈರೆಕ್ಟ್ ಅವ್ರಿಗೇ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಈ ಕಡೆ ನನ್ನ ಮಗಳನ್ನ ಎತ್ಕೊಂಡು ಫಿಶ್ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಅವಳಿಗೀಗ ಆಲ್ರೆಡಿ ಎರಡನೇ ಟ್ರಿಪ್ ಕೂಡ ತಿನ್ನಿಸಿದ್ದೆ ನಾನು. ಅವಳಿಗೇನು ಹಸಿವಾಗಿರಲಿಲ್ಲ, ಬಟ್ ಸುನ್ನಿಗೆ ತುಂಬ ಹಸಿವಾಗಿತ್ತು. ಸೊ ಅವ್ರು ಬಂದು ಒಂದು ನೋಡ್ತಾಯಿದ್ರು, ಆಯಿತಾ ರೆಡಿ ಆಯಿತಾ ಅಂತೇಳಿ. ಫಿಶ್ ಸಾಂಬಾರಾದರೆ ಬೇಗನೆ ಮಾಡಿಬಿಡ್ಬೋದು. ಸೊ ರೆಸಿಪಿ ಸಿಂಪಲ್ಲಾಗೆ ಮಾಡಿದ್ದೀನಿ, ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ ನನ್ನ ಹಳೆ ವೀಡಿಯೋದಲ್ಲಿ. ಸೊ ಈಗ ಸ್ಪೆಷಲಾಗಿ ಏನೂ ಟ್ರೈ ಮಾಡೋದಕ್ಕಾಗಲ್ಲ. ಒಂದು ಕಡೆ ಅವ್ರಿಗೆ ಹಸಿವಾಗಿದೆ, ಇಂಥ ಟೈಮಲ್ಲಿ ಏನಾದರೂ ಹೊಸದು ಟ್ರೈ ಮಾಡೋಕ್ಕೆ ಹೋಗಿ ಮತ್ತೆ ಅದು ಚೆನ್ನಾಗಿ ಬಂದಿಲ್ಲ ಅಂದರೆ ಎಲ್ಲ ಎಡವಟ್ಟಾಗುತ್ತೆ ಅಂಥೇಳಿ ಬೇಗ ಬೇಗ ಮಾಡ್ತಾಯಿದ್ದೀನಿ. ಸೊ ಅವ್ರಿಗೆ ಹುಣಸೆಹಣ್ಣು ತುಂಬ ಜಾಸ್ತಿಯೇ ಇರಬೇಕು, ಹುಳಿ ಹುಳಿ ಆಗಿದ್ದರೆ ತುಂಬ ಇಷ್ಟಪಡ್ತಾರೆ ಯಾವುದೇ ಒಂದು ಊಟದಲ್ಲಿ. ಅದರಲ್ಲೂ ಫಿಶ್ಶು ಅವರಿಗೆ ಹುಳಿ ಹುಳಿ ಆಗಿದ್ದರೆ ತುಂಬಾ ಇಷ್ಟಪಡ್ತಾರೆ. ಸೊ ಇನ್ನೂ ಹುಣಸೆಹಣ್ಣು ಹಾಕು ಅಂಥೇಳಿ ಬಂದು ಬಂದು ಹೇಳ್ತಾಯಿದ್ರು. ಸೊ ಅವರಿಗೆ ನಾನು ಅಜ್ವಾನ ಕುಟ್ಟೋದಕ್ಕೆ ಹೇಳಿದ್ದೆ, ಇಬ್ಬರಿಗೂ ಕುಟ್ಟಿ ತಂದಿದ್ದಾರೆ, ತಂದು ಕೊಟ್ಟರು. ಅದನ್ನು ಕೂಡ ಸಾಂಬಾರಿಗೆ ಹಾಕಿದೆ. ನೋಡ್ಬೋದು ನನ್ನ ಮಗಳು. ಒಂದು ಕಡೆ ನನ್ನ ಮಗಳಿಗೆ ನಿದ್ದೆ ಬಂದಿದೆ, ಅವಳಿಗೆ ನಿದ್ದೆ ಮಾಡೋ ಟೈಮು. ಒಂದು ಕಡೆ ಸುನಿಗೆ ಹೊಟ್ಟೆ ಹಶ್ವಾಗಿದೆ, ಅಡುಗೆ ಮಾಡ್ತಾಯಿದ್ದೀನಿ. ಜೊತೆಗೆ ಅವಳು ಕೂಡ ಮಲ್ಕೋಬೇಕು ಬಾಮ ಬಾಮ ಅಂತ ಕರಿತಾ ಇದ್ಲು. ಸೊ ಅವಳಿಗೂ ತಿನ್ನಿಸಿ ಒಂದೇ ಸರಿ ಮಲಗಿಸಿದ್ರೆ ಆಯಿತು ಅಂತೇಳಿ ಬೇಗ ಬೇಗ ಮಾಡ್ತಾ ಇದ್ದೆ. ಸೊ ಇವತ್ತೇನಾಗೋಯ್ತು ಅಂದರೆ ಬರೀ ಮಾಡು ತಿನ್ನು, ಅಡುಗೆ ಮಾಡು ತಿನ್ನು ಅಂತಲೇ ಆಗೋಯ್ತು. ಬೇರೆ ಏನೂ ಆ ವಿಡಿಯೋ ಕೂಡ ಮಾಡೋದಕ್ಕಾಗಿಲ್ಲ, ಹೊರಗಡೆನೂ ಹೋಗೋದಕ್ಕಾಗಲಿಲ್ಲ. ಸೊ ಮತ್ತೆ ಬಂದು ಹುಣ್ಸೆಹಣ್ಣು ಹಾಕಂತ ಹೇಳೋದಕ್ಕೆ ಇನ್ನೂ ಕೂಡ ನಾನು ತೆಗೆದಿಡ್ತಾ ಇದ್ದೀನಿ, ಆಮೇಲೆ ಹಾಕಿದ್ರೆ ಆಯಿತು ನೋಡೋಣ ಅಂಥೇಳಿ. ಆದರೂ ಅವ್ರು ಬಿಡಲಿಲ್ಲ, ಬಂದುಬಿಟ್ಟು ನೋಡಿ ಇಲ್ಲ ಹಾಕು ಅಂತೇಳಿ ಹಾಕಿಸಿದ್ರು. ಸೊ ಈಗ ಈ ಒಂದು ಫಿಶ್ನ ನನ್ನ ಮಗಳಿಗೆ ಫ್ರೈ ಮಾಡೋಣ ಅಂತ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅವಳಿಗೋಸ್ಕರ ಸಪ್ರೇಟ್ ಒಂದು ಫಿಶ್ ತೊಗೊಂಬಂದಿದ್ರು, ಚೆನ್ನಾಗಿ ಫ್ರೈ ಮಾಡಿ ಕೊಡೋಣ, ತಿಂತಾಳೆ. ಸ್ವಲ್ಪ ತಂಪಾದ ವಾತಾವರಣ ಇತ್ತು ಅಂತಲೇ ಹೇಳ್ಬೋದು, ಸಂಜೆ ಆಗ್ತಿದ್ದಂಗೆ ಚೆನ್ನಾಗಿರುತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ.
थोड़ा तातो ना थोड़ा जो ये तातो ना गोबरे गळे बरो।
ಸೊ ಊಟ ಎಲ್ಲ ಮಾಡಿ ನಿದ್ದೆ ಮಾಡಿದ್ವಿ ನಾವು ಅಂತ ಹೇಳ್ಬೋದು. ಸುಮಾರು 3:30 4 ಗಂಟೆ ಹಾಗೆ ಮಲ್ಕೊಂಡ್ವಿ. 6:30ಗೆ ಎದ್ದಿದ್ದೀವಿ. ಇನ್ನೂ ಮಲಗ್ತಿದ್ವಿ. ಸೊ ಕರೆಂಟ್ ಇರಲಿಲ್ಲ, ಹಾಗಾಗಿ ನನ್ನ ಮಗಳು ಎದ್ಲು ಅಂತ ನಾವು ಎದ್ಬಿಟ್ವಿ. ಸುನೀನು ಹೊರಗಡೆ ಹೋಗಿ ಬಂದಿದ್ರಲ್ವ, ಅವರು ಕೂಡ ಸುಸ್ತಾಗಿದ್ದರು. ಸೊ ಜೊತೆಗೆ ನನ್ನ ಮಗಳು ಮಧ್ಯಾಹ್ನ ಮಲಗಿರಲಿಲ್ಲ, ಅವಳು ಫುಲ್ ನಿದ್ದೆಯಲ್ಲಿದ್ಲು. ಸೊ ಮಧ್ಯಾಹ್ನ ಅವಳಿಗೂ ಊಟ ಮಾಡಿಸಿ ಬೇಗ ಮಲ್ಕೊಂಡ್ವಿ. ಸೊ ಲೇಟಾಗಿದ್ವಿ ಅಂತ ಹೇಳ್ಬೋದು. ಅಷ್ಟರಲ್ಲಿ ನಮ್ಮ ತಮ್ಮಂದರು ಬಂದು ಹೋಗಿ ಬಂದು ಹೋಗಿ ಮಾಡ್ತಾಯಿದ್ರು ನನ್ನ ಮಗಳಿಗೋಸ್ಕರ ಎದ್ಲಾ ಎದ್ಲಾ ಅಂಥೇಳಿ. ಸೊ ಲಾಸ್ಟಿಗೆ ಎದ್ಮೇಲೆ ಬಂದರು ಅವರು. ಬಂದಾದಮೇಲೆ ಮತ್ತೆ ನಾನು ರಾತ್ರಿ ಊಟಕ್ಕೆ ಇಲ್ಲಿ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಸುನಿಗೆ ಚಿಕನ್ನು ಮಟನು ಏನೂ ಇಲ್ಲ ಅಂದರೆ ಮನೆಯಲ್ಲಿ ಯಾವ ತರಕಾರಿ ಇಷ್ಟ ಆಗುತ್ತೆ ಅಂತ ನೋಡಿದ್ರೆ ಅವರಿಗೆ ಹೀರೆಕಾಯಿ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ಶೇಂಗಾವನ್ನು ಹುರಿದು ಹಾಕಿ ಪೌಡ್ರ್ ಮಾಡಿ ಹಾಕಿ ಮಾಡಿರುವಂಥ ಒಂದು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ, ಅವ್ರಿಗೆ ತುಂಬ ಇಷ್ಟ. ಹುಳಿ ಹುಳಿಯಾಗಿರುತ್ತೆ ಇದು ಕೂಡ. ಸೊ ಹಾಗಾಗಿ ತುಂಬ ಇಷ್ಟಪಡ್ತಾರೆ. ಸೊ ಅವ್ರಿಗೋಸ್ಕರ ಮಾಡಲಾ ಅಂತ ಕೇಳಿದೆ. ಸೊ ಸರಿ ಮಾಡು ಅಂತ ಹೇಳಿದ್ರು. ಸೊ ಇದನ್ನು ಕೂಡ ಮಾಡಿದೆ. ಜೊತೆಗೆ ಹೇಳಿದ್ನಲ್ವ ಸಿಗಡಿ ತಂದಿದ್ದರು ಅಂತ. ಸೊ ಅದು ನಂಗೆ ಮಾಡೋಕ್ಕೆ ಬರಲ್ಲ ಅಂದ್ಬಿಟ್ಟು ಅಮ್ಮಗೆ ಕೊಟ್ಟು ಕಳಿಸಿದ್ದೆ. ಅಮ್ಮನೇ ಅದನ್ನ ಚೆನ್ನಾಗಿ ಫ್ರೈ ಮಾಡಿ ಕೊಟ್ಟು ಕಳಿಸಿದ್ರು. ತುಂಬಾ ಚೆನ್ನಾಗಿತ್ತು ಇದು ಕೂಡ. ಟೇಸ್ಟ್ ಮಾತ್ರ ಸೂಪರಾಗಿತ್ತು ಅಂತ ಹೇಳ್ಬೋದು. ಫಸ್ಟ್ ಟೈಮು ಸುನಿ ಕೂಡ ತಿಂದಿದ್ದು, ಅಥವಾ ನಾವು ಕೂಡ ಚೆನ್ನಾಗಿತ್ತು. ಬಟ್ ಚಿಕ್ಕದೆಲ್ಲ ತಿಂದಿದ್ದೀವಿ, ಇದು ಸ್ವಲ್ಪ ದೊಡ್ಡದಾಗಿತ್ತು. ಟೇಸ್ಟ್ ಏನು ಡಿಫ್ರೆಂಟ್ ಏನಿರಲಿಲ್ಲ, ಚಿಕ್ಕದಿರುತ್ತಲ್ವ ಅದೇ ಥರ ಇತ್ತು. ಹಾಗೆ ನಾನು ಬೆಳಗ್ಗೆ ಚಿಕನ್ ಫ್ರೈ ಮಾಡಿದ್ದೆ ಅಂದೆ ಅಲ್ವಾ, ಸೊ ಅದು ಸ್ವಲ್ಪ ಉಳಿದಿತ್ತು. ಅದ್ರ ಜೊತೆಗೆ ಅಮ್ಮ ಕೂಡ ಚಿಕನ್ ಸಾಂಬಾರು, ಅವರು ಇವತ್ತು ನಾನ್ ವೆಜ್ ಮಾಡಿರ್ತಾರೆ, ಸೊ ಚಿಕನ್ ಸಾಂಬಾರನ್ನು ಕೊಟ್ಟು ಕಳಿಸಿದ್ರು. ಈಗ ನಾನು ಹೀರೆಕಾಯಿ ಪಲ್ಯ ಮಾಡಿದ್ದೀನಲ್ವ, ಅದಕ್ಕೆ ಸೈಡ್ ಡಿಶ್ ಆಗಿ ಆಗುತ್ತೆ ಅಂತೇಳಿ. ಸೊ ಸ್ವಲ್ಪ ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇದರಲ್ಲಿ ಸಾಂಬಾರು ಬಿಟ್ಟು ಬರೀ ಚಿಕನ್ ಪೀಸ್ಗಳನ್ನಷ್ಟೇ ತಗೊಂಡು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಚಿಕನ್ ಮಸಾಲ ಅದು ಹಾಕಿ ಫ್ರೈ ಮಾಡ್ಕೊಂಬಿಡೋಣ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೈಡಿಗೆ ಇದು ಮತ್ತು ಸಿಗಡಿ ಇದು ರೆಸಿಪಿ ಇದೆ ಅಲ್ವಾ, ಸೊ ಅವೆಲ್ಲ ಚೆನ್ನಾಗಿರುತ್ತೆ ಅಂತೇಳಿ ಮಾಡ್ತಾಯಿದ್ದೆ. ಜೊತೆಗೆ ನಮ್ಮ ತಮ್ಮ ಅಕ್ಕ ಇದನ್ನು ಇನ್ನೊಂದು ಸ್ವಲ್ಪ ಫ್ರೈ ಮಾಡು ಅಂತೇಳಿ ಹೇಳ್ದ. ಸಿಗಡಿ ಇದು ಅಮ್ಮ ಮಾಡಿಕೊಟ್ಟಿದ್ರಲ್ವ, ಸೊ ಅದನ್ನು ಹಾಗೆ ಅದನ್ನು ಕೂಡ ಫ್ರೈ ಮಾಡಿದೆ. ಸೊ ಇದಿಷ್ಟು ಇವತ್ತು ನೈಟ್ ಊಟಕ್ಕೆ. ಅಂದರೆ ಮನೇಲಿ ಯಾರಾದರೂ ಇದ್ದರೆ, ತುಂಬ ಜನ ಇದ್ದರೆ ಅಥವಾ ಆ ಥರ ಇದ್ದರೆ ನನಗೆ ಏನಾದರೂ ಅಡುಗೆ ಮಾಡ್ತಾ ಇರಬೇಕು ಹೊಸ್ದಾಗಿ, ಅಥವಾ ಏನಾದರೂ ಮಾಡ್ತಿರಬೇಕು ಅಂತ ಅನಿಸ್ತಾ ಇರುತ್ತೆ. ಯಾರೂ ಇಲ್ಲ ಅಂದರೆ ನನ್ನ ಮಗಳು ನೋಡ್ಕೊಳ್ಳೋದೇ ಒಂದು ಕಷ್ಟ, ಅಥವಾ ಅವಳು ಏನು ಮಾಡೋದಕ್ಕೂ ಬಿಡೋಲ್ಲ. ಸೊ ಈಗ ನಮ್ಮ ತಮ್ಮಂದಿರು ಇರೋದ್ರಿಂದ ಅವ್ರ ಜೊತೆ ಅವಳು ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ. ಸೊ ಏನಾದರೂ ತಿನ್ನೋದಕ್ಕೆ ಕೊಟ್ಟರೆ ತಿಂದ್ಕೊಂಡು ಈಗ ನಾನು ಏನಾದರೂ ಮಾಡ್ಬೋದು ಅಂಥೇಳಿ ಸೊ ನೋಡ್ಬೋದು, ಇದೇ ಸಿಗಡಿ ಫ್ರೈ. ಸೊ ಇದನ್ನ ಏನಿಲ್ಲ, ಅದು ಏನು ಹಾಕಿದ್ದಾರೆ ಅಮ್ಮ ಅಂದರೆ ಈರುಳ್ಳಿ, ಮೆಣಸಿನ್ಕಾಯಿ, ಟೊಮ್ಯಾಟೊ, ಸ್ವಲ್ಪ ಬೆಳ್ಳುಳ್ಳಿ, ಸೊ ಆ ಥರದ್ದು ಹಾಕಿ ಫ್ರೈ ಮಾಡಿರೋದು ತುಂಬ ಚೆನ್ನಾಗಿತ್ತು. ಸೊ ಈಗ ನನ್ನ ಮಗಳು ಅವಳಿಗೆ ಊಟ ಮಾಡಿಸಿ ಅಂದರೆ ಫಿಶ್ ಸಾಂಬಾರು ಜೊತೆಗೆ ಅನ್ನ ಕಲಸಿ ತಿನ್ನಿಸಿ ಕೂರಿಸಿದ್ದೀನಿ ಅವಳಿಗೆ. ಈಗ ನಾವು ಊಟ ಮಾಡ್ತಾಯಿದ್ದೀವಿ. ಅವಳಿಗೂ ಹಾಕಿಕೊಟ್ಟೆ, ಬಟ್ ತಿಂದಿಲ್ಲ ಅವಳು. ತಿಂದಿದ್ಲಲ್ವ, ಸೊ ಹಾಗಾಗಿ ಪರ್ಫೆಕ್ಟ್ ಇರ್ತಾಳೆ ಯಾವಾಗಲೂ. ಹಸುವಾಗಿದ್ದರೆ ಮಾತ್ರ ತಿಂತಾಳೆ. ಹಸುವಾಗಿದ್ದಾಗ ಏನಿದ್ದರೂ ಮನೆಯಲ್ಲಿ ಅದನ್ನ ತಿನ್ಕೊಂಡ್ಬಿಡ್ತಾಳೆ. ಸೊ ಹಸಿವಿಲ್ಲ ಅಂದರೆ ಅವಳಿಗೆ ಏನು ತಂದು ಕೊಟ್ಟರು ತಿನ್ನಲ್ಲ, ಆ ಥರ ಅವಳು. ಸೊ ತಿಂದಿದ್ದಾಳೆ, ಒಂದು ತಾಸಾದರೂ ಅವಳು ಆರಾಮಾಗಿ ಇರ್ತಾಳೆ. ಅಷ್ಟರಲ್ಲಿ ನಾವು ಊಟ ಮಾಡ್ಕೊಂಬಿಡೋಣ ಅಂಥೇಳಿ ಎಲ್ಲನೂ ತಂದು ಇಡ್ತಾ ಇದ್ದೆ. ಸೊ ಎಲ್ರಿಗೂ ಊಟಕ್ಕೆ ಹಾಕಿ ಊಟ ಮಾಡಿ ಅದಾದಮೇಲೆ ಎಲ್ಲನೂ ಎತ್ತಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಅವಳಿಗೆ ತಿನ್ನಿಸಿ ಮಲಗಿಸಿದ್ರಾಯ್ತು ಅಂತ ಅಂದ್ಕೊಂಡು ಈಗ ಎಲ್ಲನೂ ಒಂದೊಂದೇ ತಂದು ಕೊಡ್ತಾಯಿದ್ದೀನಿ. ಸುನಿ ಸುಮ್ಮನೆ ರೆಸ್ಟ್ ಮಾಡ್ತಾಯಿದ್ರು ಒಳಗಡೆ, ತುಂಬ ಸುಸ್ತಾಗಿತ್ತು ಪಾಪ ಅವರಿಗೆ, ನಿದ್ದೆ ಕೂಡ ಇರಲಿಲ್ಲ, ವರ್ಕ್ ಪ್ರೆಷರ್ ತುಂಬಾ ಜಾಸ್ತಿ ಆಗಿಬಿಟ್ಟಿದೆ. ಸೊ ಹಾಗಾಗಿ ಕೆಲವೊಂದು ಪ್ರಾಬ್ಲಮ್ಗಳನ್ನು ಅವ್ರು ನಮ್ಮ ಹತ್ರ ಹೇಳ್ಕೊಳ್ಳೋದಿಲ್ಲ. ಸೊ ಒಬ್ಬರೇ ಚಿಂತೆಯಲ್ಲಿ ಮುಳುಗಿರ್ತಾರೆ. ಹಾಗೆ ನಾವು ಇರೋದನ್ನು ನೋಡಿ ಅಥವಾ ನಾನಾಗಲಿ ಪಾಪುನಾಗಲಿ ನೋಡಿಬಿಟ್ಟು ಬದಲಾಗ್ತಾರೆ. ಮನೆಗೆ ಬಂದ ತಕ್ಷಣ ಅವರು ನಮ್ಮ ಜೊತೆ ಹೇಗಿರಬೇಕೋ ಹಾಗೆ ಇರ್ತಾರೆ. ಹೊರಗಡೆ ಅವ್ರದ್ದು ಏನೇ ಟೆನ್ಷನ್ ಇದ್ದರೂ ಏನೇ ಇದ್ದರೂ ಕೂಡ ನಮ್ಮ ಜೊತೆ ಹೇಗಿರಬೇಕು, ನಮಗೇನು ಕೊರತೆ ಬರದಿರೋ ಥರ, ಅಥವಾ ನಮಗೆ ಯಾವ ಟೈಮಲ್ಲಿ ಏನು ಬೇಕು ಎಲ್ಲದನ್ನು ತಂದ್ಕೊಡೋದಾಗಿರ್ಬೋದು, ಎಲ್ಲನೂ ಪ್ರತಿಯೊಂದೂ ಚೆನ್ನಾಗಿ ನಿಭಾಯಿಸ್ಕೊಂಡು ನೋಡಿಕೊಂಡು ಹೋಗ್ತಾರೆ. ಸೊ ಅದು ಒಂದು ತುಂಬಾ ಖುಷಿಯಾಗುತ್ತೆ. ಈಗ ನಮ್ಮ ತಮ್ಮಂದಿರು ಇಬ್ಬರು, ಅವ್ರಿಗೂ ಕೂಡ ಊಟಕ್ಕೆ ಹಾಕಿದೆ. ಹಾಗೆ ಸುನಿ ಕೂಡ ಬಂದರು, ಅವ್ರಿಗೂ ಕೂಡ ಊಟಕ್ಕೆ ಹಾಕಿದೆ. ಅದಾದಮೇಲೆ ನನ್ನ ಮಗಳಿಗೆ ಊಟ ಮಾಡಿಸಿ ಮಲಗಿಸೋಣ ಅಂತೇಳಿ ಅಂದ್ಕೊಂಡೆ. ಅವಳಿಗೂ ಕೂಡ ಸಿಗಡಿ ತಿನ್ಸೋಣ ಫಸ್ಟ್ ಟೈಮ್ ಅಂತ ತಿನ್ನಿಸಿದ್ರೆ ಒಂದೇ ಪೀಸ್ ತಿಂದಳು ಅಷ್ಟೇ. ಅದಾದಮೇಲೆ ಅವಳಿಗೆ ಅದು ಯಾಕೋ ಡಿಫ್ರೆಂಟ್ ಟೇಸ್ಟ್ ಇದೆ ಅಲ್ವಾ, ತಿನ್ನಲಿಲ್ಲ. ಸೊ ಸುನಿ ಕೂಡ ತಿಂದರು, ಹಾಗೆ ನಮ್ಮ ತಮ್ಮ ತಿಂದ, ನಾನು ಕೂಡ ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಸೊ ಇವತ್ತಿನ ಊಟ ಇದೆ ಅಂತ ಹೇಳ್ಬೋದು. ರೊಟ್ಟಿ ಮಾಡೋದಕ್ಕೆ ನಂಗೆ ಆಗೋದಿಲ್ಲ. ಸೊ ಅದೊಂದು ಅಮ್ಮ ಮಾಡಿರ್ತಾರೆ. ಸೊ ಸಾಮಾನ್ಯವಾಗಿ ಅವರು ಸಂಡೇ ಬಂದರೆ ನಾನ್ ವೆಜ್ ಮಾಡುವಾಗ ರೊಟ್ಟಿ ಮಾಡೇ ಇರ್ತಾರೆ. ಸೊ ನಮಗೂ ಕೊಟ್ಟು ಕಳಿಸ್ಬಿಡ್ತಾರೆ, ಇಲ್ಲಾಂದರೆ ಹೊರಗಡೆಯಿಂದ ತರಿಸ್ತೀವಿ. ಸೊ ನೋಡೋಣ ಮುಂದೆ. ಫಸ್ಟ್ ಆದರೆ ಮಾಡ್ತಿದ್ದೆ, ಇತ್ತೀಚೆಗೆ ಮಾಡೋದನ್ನು ಬಿಟ್ಬಿಟ್ಟಿದ್ದೀನಿ. ಸೊ ಈಗ ಎಲ್ಲರೂ ಊಟ ಮಾಡ್ತಾಯಿದ್ದೀವಿ. ನನ್ನ ಮಗಳು ಬ್ಯುಸಿ ಇದ್ದಾಳೆ TV ನೋಡ್ತಾ. ನೋಡ್ಬೋದು ಎಷ್ಟು ಅವಳಿಗೆ ಈಗ ಒಂದು ಶಿವ ಅನ್ನೋ ಒಂದು ಕಾರ್ಟೂನ್ ನೀವು ನೋಡಿರ್ತೀರ. ಸೊ ಮಕ್ಕಳಿಗೆಲ್ಲ ಗೊತ್ತಿರುತ್ತೆ. ಆ ಒಂದು ಕಾರ್ಟೂನ್ ತುಂಬ ನೋಡ್ತಾಳೆ ಅವಳು. ಸೊ ಪ್ರತಿ ಸಾರಿ ಅದನ್ನೇ ಹಾಕ್ಸ್ಬಿಟ್ಟು ನೋಡ್ತಾ ಇರ್ತಾಳೆ. ಸೊ ಇದು ಇವತ್ತಿನ ವಿಡಿಯೋ ಇಷ್ಟ ಆದರೆ like, share and please comment ಮಾಡಿ.